ಸೊ ನಮ್ಮ ಕಾಸ್ಟರ್ ಹಿಟ್ಟಿನ ಗಿರಣಿನ ಪರ್ಚೇಸ್ ಮಾಡಿದ್ರೆ ನಿಮಗೆ ಟಿವಿ ಫ್ರೀ. ಸೊ ಯಾವ ಮಾಡೆಲ್ ಮೇಲೆ ನಿಮಗೆ ಟಿವಿ ಫ್ರೀ ಇದೆ, ಯಾವ್ಯಾವ ಮಾಡೆಲ್ ಮೇಲೆ ಏನೇನು ಗಿಫ್ಟ್ನ ಕೊಡ್ತಾ ಇದೀವಿ ಅಂತ ಇದೆಲ್ಲ ತಿಳ್ಕೊಬೇಕಾದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಸೊ ಮೆಶ್ ಹಾಕೋದು ಕೂಡ ನಿಮಗೆ ತುಂಬಾ ಈಸಿ ಆಗಿರುತ್ತೆ ಸರ್. ಸೊ ನೋಡ್ಬೋದು, ಜಸ್ಟ್ ಇದನ್ನ ಈ ತರ ಫಿಕ್ಸ್ ಮಾಡ್ಕೊಬೋದು ಅಷ್ಟೇ. ಸೆಪ್ರೇಟ್ ಆಗಿ ಒಂದು ಸ್ಪೆಷಲ್ ನಂಬರ್ನ ನಾನು ಹೇಳ್ತಾ ಇದ್ದೀನಿ. ಸೊ ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಡೈರೆಕ್ಟ್ ಆಗಿ ನಾನು ನಿಮಗೆ ಸಿಗ್ತೀನಿ. ಹಳ್ಳಿ ಟಿವಿಯ ವೀಕ್ಷಕರಿಗೆ ನಮ್ಮ ಎಲ್ಲ ಕಾಸ್ಟಾರ್ ಹಾಟ್ಸ್ಟಾರ್ ವತಿಯಿಂದ ನಮಸ್ಕಾರಗಳು. ನನ್ನ ಹೆಸರು ನೇಹಾ. ನಾನು ಇವತ್ತು ಹಾಟ್ಸ್ಟಾರ್ ಕಂಪ್ನಿಯಲ್ಲಿ ಇದ್ದೀನಿ. ಸೊ ಆಲ್ರೆಡಿ ನಮ್ಮ ಎಲ್ಲ ಹಳ್ಳಿ ಟಿವಿಯ ವೀಕ್ಷಕರಿಗೆ ಗೊತ್ತೇ ಇದೆ, ನಮ್ಮ ಹತ್ರ ನೂರ ಐವತ್ತಿಂದ ನೂರ ಅರವತ್ತು ಒಂದೇ ಬ್ರ್ಯಾಂಡಲ್ಲಿ ಒಂದೇ ಹೆಸರಲ್ಲಿ ನಿಮಗೆ ನೂರ ಐವತ್ತು ಪ್ರಾಡಕ್ಟ್ಸ್ನ ಸಿಗುತ್ತೆ ಅಂತ. ಎಲ್ಲ ತರಹದ ಹೋಮ್ ಅಪ್ಲಯನ್ಸಸ್ ಕೂಡ ನಮ್ಮ ಹಾಟ್ಸ್ಟಾರ್ ಕಾಸ್ಟರ್ ಅಲ್ಲಿ ನಿಮಗೆ ಸಿಗುತ್ತೆ. ಆದರೆ ಇವತ್ತು ಈ ವಿಡಿಯೋ ಮಾಡೋದು ವಿಶೇಷ ಏನಂದ್ರೆ, ನೋಡ್ಬೋದು ನಿಮಗೆ ಬ್ಯಾಕ್ಗ್ರೌಂಡ್ ಅಲ್ಲಿ ಎಲ್ಲ ನಿಮಗೆ ಒಂದು ಹೋಮ್ ಥಿಯೇಟರ್, ಒಂದು ಚಿಕ್ಕದು ಫ್ರಿಜ್ ತರ ಇದೆ. ಆದರೆ ಇದು ಹೋಮ್ ಥಿಯೇಟರು ಅಲ್ಲ, ನಿಮಗೆ ಫ್ರಿಡ್ಜ್ ಅಲ್ಲ. ಸೊ ಇದು ಬಂದ್ಬಿಟ್ಟು ಒಂದು ಹೊಸ ಪ್ರಾಡಕ್ಟ್ನ ನಾವು ಲಾಂಚ್ ಮಾಡಿರೋದು ನಮ್ಮ ಕಾಸ್ಟಾರ್ ಬ್ರ್ಯಾಂಡ್ ಅಲ್ಲಿ. ಸೊ ಇದು ಬಂದ್ಬಿಟ್ಟು ಹಿಟ್ಟಿನ ಗಿರಣಿ. ಸೊ ಇದು ನಿಮ್ಗೆ ಏನ್ ಯೂಸ್ ಆಗುತ್ತೆ, ಇದು ಏನ್ ಬೆನಿಫಿಟ್ ಇದೆ ಅಂತ ನಿಮ್ಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ನಮ್ಮ ಕಾಸ್ಟರ್ ಅಲ್ಲಿ ನಿಮ್ಗೆ ಒಂದು ಹೊಸ ಪ್ರಾಡಕ್ಟ್ ಹಿಟ್ಟಿನ ಗಿರಣಿ ಅಂತ ತಂದಿದ್ದೀವಿ. ಸೊ ನಮ್ಮ ಹಿಟ್ಟಿನ ಗಿರಣಿನ ನೀವು ಏನ್ ನೋಡ್ತಾ ಇದ್ದೀರಾ, ಸೊ ಇದರಲ್ಲಿ ನೀವು ಒಂದು ನೂರು ಗ್ರಾಮ್ ಇಂದ ಹಿಡ್ದು ನೂರು ಕೆಜಿ ವರೆಗೂ ನೀವು ಆರಾಮಾಗಿ ಮಾಡ್ಕೊಬಹುದು. ಸೊ ಫ್ರೆಶ್ ಆಗಿ ನಿಮ್ಗೆ ಅರ್ಜೆಂಟ್ ಆಗಿ ಬೇಕು ಅಂದ್ರೆ ನೀವು ಕಾಲ್ ಕೆಜಿನೂ ಮಾಡ್ಕೊಬಹುದು, ಐವತ್ ಗ್ರಾಮು ಮಾಡ್ಕೊಬಹುದು, ನೂರು ಗ್ರಾಮು ಮಾಡ್ಕೊಬಹುದು. ಸರ್, ನಮ್ಮ ಹಾಟ್ಸ್ಟಾರ್ ಕಾಸ್ಟರ್ ಅಲ್ಲಿ ನಿಮ್ಗೆ ಒಬ್ರು ಇದ್ದೀರಾ, ಇಬ್ರು ಇದ್ದೀರಾ ಅಂದ್ರೆ ಅವ್ರಿಗೂ ಕೂಡ ಆಟಾ ಚಕ್ಕಿ ಸಿಗುತ್ತೆ. ಅದೇ ತರ ನೀವು ಜಾಸ್ತಿ ಜನ ಇದ್ದೀರಾ ಅಂದ್ರೆ ಅವ್ರಿಗೂ ಕೂಡ ಆಟಾ ಚಕ್ಕಿ ಸಿಗುತ್ತೆ. ಸೊ ಅದೇ ತರ ನಿಮ್ಗೆ ಬಿಸ್ನೆಸ್ ನೀವು ಮಾಡ್ಕೊಂತೀರಾ ಅಂದ್ರೆ ಅದಕ್ಕೂ ಕೂಡ ನಮ್ಮ ಕಾಸರ್ ಆಟಾ ಚಕ್ಕಿನ ನಿಮ್ಗೆ ಸಿಗ್ತಾ ಇದೆ. ಸೊ ಆಲ್ರೆಡಿ ನಮ್ಮ ಎಲ್ಲಾ ವೀಕ್ಷಕರಿಗೆ ಗೊತ್ತೇ ಇದೆ, ಹಾಟ್ಸ್ಟಾರ್ ಕಾಸ್ಟರ್ ಅಂದ್ರೆ ನಿಮ್ಗೆ ಗ್ಯಾರಂಟಿ ವಾರಂಟಿ ಅಲ್ಲಿ ಇಲ್ಲಿ, ಪ್ರೈಸಸ್ ಅಲ್ಲಿ ಒಂದು ಧಮಾಕ ಆಫರ್ ಅಲ್ಲಿ, ಗಿಫ್ಟ್ಸ್ ಅಲ್ಲಿ ಎತ್ತಿದ ಕೈ ಅಂತ. ಸೊ ಅದೇ ತರ ನೀವು ಈ ಹಿಟ್ಟಿನ ಗಿರಣಿನ ಏನ್ ನೋಡ್ತಾ ಇದ್ದೀರಾ, ಇದ್ರ ಮೇಲೆ ಒಂದು ಧಮಾಕ ಆಫರ್, ಧಮಾಕ ಪ್ರೈಸ್ ಮತ್ತೆ ಗಿಫ್ಟ್ಸ್ ಇದೆ. ಸೊ ಅವಾಗ್ಲೇ ನಾನು ಹೇಳ್ದೆ ನಮ್ಮ ವೀಕ್ಷಕರಿಗೆ, ನಮ್ಮ ಹಿಟ್ಟಿನ ಗಿರಣಿಯಲ್ಲಿ ನಿಮ್ಗೆ ಒಂದು ಧಮಾಕ ಆಫರ್, ಧಮಾಕ ಪ್ರೈಸ್ ನ ಕೊಡ್ತಾ ಇದೀವಿ ಅಂತ. ಸೊ ನೋಡ್ಬೋದು ನಮ್ಮ ಹಿಟ್ಟಿನ ಗಿರಣಿನ ಸ್ಟಾರ್ಟಿಂಗ್ ಮಾಡೆಲ್. ಸೊ ಇದು ಬಂದ್ಬಿಟ್ಟು ನಿಮ್ಗೆ ಸ್ಮಾರ್ಟ್ ನಾಲ್ಕು ಕೆಜಿ ಕೆಪಾಸಿಟಿ ಬರುತ್ತೆ. ಸೊ ಇದು ಮಾರ್ಕೆಟ್ ಬೆಲೆ ಬಂದ್ಬಿಟ್ಟು ನಿಮಗೆ ಇಪ್ಪತ್ತೊಂಬತ್ತು ಸಾವಿರ ಇದೆ ಸರ್. ಆದ್ರೆ ನಮ್ಮ ಹಾಟ್ ಸರ್ ಅಲ್ಲಿ ನಿಮಗೆ ಫ್ಲಾಟ್ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಹೋಗಿ ಕೇವಲ ಕೇವಲ ನಿಮಗೆ ಹದಿನಾಲ್ಕು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಸೊ ಬರೇ ಒಂದೇ ಆಫರ್ ಅಲ್ಲ ವೀಕ್ಷಕರೇ, ಈ ಹಿಟ್ಟಿನ ಗಿರಣಿ ಮೇಲೆ ನಿಮಗೆ ಎರಡಿಂದ ಮೂರು ಆಫರ್ನ ಕೊಡ್ತಾ ಇದೀವಿ. ಸೊ ಈ ಹಿಟ್ಟಿನ ಗಿರಣಿನ ನೀವು ಪರ್ಚೇಸ್ ಮಾಡಿದ್ರೆ ನಿಮಗೆ ಕುಕ್ ಟಾಪ್ ಸ್ಟೋವ್ ಕೂಡ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಮಾರ್ಕೆಟ್ ಬೆಲೆ ಬಂದ್ಬಿಟ್ಟು ನಿಮಗೆ ಇಪ್ಪತ್ತೊಂಬತ್ತು ಸಾವಿರ ಇದೆ ಸರ್. ಆದ್ರೆ ನಮ್ಮ ಹಾಟ್ ಸರ್ ಅಲ್ಲಿ ನಿಮಗೆ ಫ್ಲಾಟ್ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಹೋಗಿ ಕೇವಲ ಕೇವಲ ನಿಮಗೆ ಹದಿನಾಲ್ಕು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಸೊ ನಮ್ಮ ಆಟಾ ಚಕ್ಕಿಯಲ್ಲಿ ನಿಮಗೆ ಬರೀ ಒಂದೇ ಆಫರ್ ಅಲ್ಲ ಸರ್, ಎರಡಿಂದ ಮೂರು ಆಫರ್ನ ಕೊಡ್ತಾ ಇದೀವಿ. ಸೊ ನೋಡ್ಬೋದು, ಈ ಹಿಟ್ಟಿನ ಗಿರಣಿನ ನೀವು ಪರ್ಚೇಸ್ ಮಾಡಿದ್ರೆ ಈ ಕುಕ್ ಟಾಪ್ ಸ್ಟೋವ್ ಕೂಡ ನಿಮಗೆ ಟೋಟಲ್ ಆಗಿ ಫ್ರೀ ಸಿಗ್ತಾ ಇದೆ. ಸೊ ಅದೇ ತರ ನೀವು ಸ್ಟೋರ್ ಬಂದು ವಿಸಿಟ್ ಮಾಡಿ ಲೈವ್ ಡೆಮೋ ನೋಡಿ ಪರ್ಚೇಸ್ ಮಾಡ್ತೀರಾ ಅಂದ್ರೆ ಆಫರ್ ಪ್ರೈಸ್ ಮೇಲೆ ಫ್ಲಾಟ್ ತೌಸಂಡ್ ರುಪೀಸ್ ಡಿಸ್ಕೌಂಟ್ ಕೂಡ ಸಿಗ್ತಾ ಇದೆ. ಸೊ ಅದೇ ತರ ನೀವು ಬರಕ್ಕಾಗಲ್ಲ, ಡೆಲಿವರಿ ಬೇಕು ಅಂದ್ರೆ ನಿಮಗೆ ಟೋಟಲ್ ಆಗಿ ಈ ಹಿಟ್ಟಿನ ಗಿರಣಿ ನಿಮಗೆ ಫ್ರೀ ಆಗಿ ಡೆಲಿವರಿ ಸಿಗ್ತಾ ಇದೆ. ಸೊ ಅದೇ ತರ ನಿಮಗೆ ನಾಲ್ಕು ಕೆಜಿಯಲ್ಲಿ ಅಕ್ರಿಲಿಕ್ ಅಂದ್ರೆ ನಿಮಗೆ ಗ್ಲಾಸ್ ಶೈನಿಂಗ್ ಇರೋದು ಬೇಕು ಅಂದ್ರೆ ಅದು ಕೂಡ ನಮ್ಮ ಹಾಟ್ ಅಲ್ಲಿ ಸಿಗ್ತಾ ಇದೆ. ಸೊ ಈ ಮಾಡೆಲ್ ಮೇಲೂ ನಿಮಗೆ ಒಂದಲ್ಲ ಎರಡಲ್ಲ, ಟೋಟಲ್ ಆಗಿ ಮೂರಿಂದ ನಾಲ್ಕು ಆಫರ್ಸ್ ನ ಕೊಡ್ತಾ ಇದೀವಿ. ಸೊ ಈ ಸ್ಮಾರ್ಟ್ ನಾಲ್ಕು ಕೆಜಿ ಅಕ್ರಿಲಿಕ್ ಆಟಾ ಚಕ್ಕಿನ ನೀವು ಪರ್ಚೇಸ್ ಮಾಡ್ತೀರಾ ಅಂದ್ರೆ ಇದ್ರ ಮೇಲೆನೂ ನಿಮ್ಗೆ ಫ್ಲಾಟ್ ಎಂ ಆರ್ ಪಿ ಮೇಲೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಹೋಗಿ ಕೇವಲ ನಿಮ್ಗೆ ಹದಿನೈದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಸೊ ಅದೇ ತರ ನಿಮ್ಗೆ ಎರಡನೇ ಆಫರ್ ನೋಡ್ಬೋದು, ನಿಮ್ಗೆ ಕುಕ್ ಟಾಪ್ ಸ್ಟೋವ್ ಕೂಡ ನಿಮ್ಗೆ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಅದೇ ತರ ನೀವು ಸ್ಟೋರ್ ವಿಸಿಟ್ ಮಾಡಿ ಲೈವ್ ಡೆಮೋ ನೋಡಿ ಪರ್ಚೇಸ್ ಮಾಡ್ತೀರಾ ಅಂದ್ರೆ ಆಫರ್ ಪ್ರೈಸ್ ಮೇಲೆ ಫ್ಲಾಟ್ ತೌಸಂಡ್ ರುಪೀಸ್ ಡಿಸ್ಕೌಂಟ್ ಕೂಡ ಮಾಡ್ಕೊಡ್ತಾ ಇದೀವಿ. ಸೊ ಅದೇ ತರ ನೀವು ಬರಕ್ಕಾಗ್ಲಿಲ್ಲ, ಡೆಲಿವರಿ ಬೇಕು ಅಂದ್ರೆ ನಿಮ್ಗೆ ಟೋಟಲ್ ಆಗಿ ಡೆಲಿವರಿ ಕೂಡ ಫ್ರೀ ಸಿಗ್ತಾ ಇದೆ. ಸೊ ಅದೇ ತರ ನಿಮ್ಗೆ ಅಪ್ಗ್ರೇಡೆಡ್ ಮಾಡೆಲ್ ಆರೂವರೆ ಕೆಜಿ ಪ್ರೀಮಿಯರ್ ಬೇಕಂದ್ರೆ ಅದು ಕೂಡ ನಿಮ್ಗೆ ನಮ್ಮ ಕಾಸ್ಟರಲ್ಲಿ ಸಿಗುತ್ತೆ. ಸೊ ಇದ್ರ ಮೇಲೆ ನಿಮ್ಗೆ ಆಫರ್ ಪ್ರೈಸ್ ಬಂದ್ಬಿಟ್ಟು ಎಂ ಆರ್ ಪಿ ಮೇಲೆ ಫ್ಲಾಟ್ ಡಿಸ್ಕೌಂಟ್ ಹೋಗಿ ನಿಮ್ಗೆ ಕೇವಲ ನಿಮ್ಗೆ ಹದಿನೆಂಟು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಸೊ ಅದೇ ತರ ಇದ್ರಲ್ಲೂ ಕೂಡ ನಿಮ್ಗೆ ಎರಡಿಂದ ಮೂರು ಆಫರ್ಸ್ ನ ಕೊಡ್ತಾ ಇದೀವಿ. ಸೊ ಇದ್ರಲ್ಲೂ ನೀವು ಸೆರಮಿಕ್ ಕೆಟಲ್ ಬೇಕಂದ್ರೆ ಇದು ಕೂಡ ತಗೊಬಹುದು. ಇದು ಬೇಡವಾ ನಿಮ್ಗೆ ಒನ್ ಲೀಟರ್ ಗೀಸರ್ ಕಾಸ್ಟರ್ ಬೇಕಾ ಅದು ಕೂಡ ನಿಮ್ಗೆ ಸಿಗುತ್ತೆ. ಸೊ ಅದು ಬೇಡವಾ ನಿಮ್ಗೆ ಕುಕ್ ಟಾಪ್ ಬೇಕಂದ್ರೆ ಕುಕ್ ಟಾಪ್ ಸ್ಟೋವ್ ಕೂಡ ನಿಮ್ಗೆ ಸಿಗ್ತಾ ಇದೆ. ಸೊ ಬರೀ ಇಷ್ಟೇ ಆಫರ್ಸ್ ಅಲ್ಲ ವೀಕ್ಷಕರೇ. ಅದೇ ತರ ನೀವು ಸ್ಟೋರ್ ಬಂದು ವಿಸಿಟ್ ಮಾಡಿ ಲೈವ್ ಡೆಮೋ ನೋಡಿ ಪರ್ಚೇಸ್ ಮಾಡ್ತೀರಾ ಅಂದ್ರೆ ಆಫರ್ ಪ್ರೈಸ್ ಮೇಲೆ ಫ್ಲಾಟ್ ತೌಸಂಡ್ ರುಪೀಸ್ ಡಿಸ್ಕೌಂಟ್ ನ ಮಾಡ್ಕೊಡ್ತಾ ಇದೀವಿ. ಸೊ ಅದೇ ತರ ನಿಮ್ಗೆ ಬರಕ್ಕಾಗಲ್ಲ, ಡೆಲಿವರಿ ಬೇಕು ಅಂದ್ರೆ ನಿಮ್ಗೆ ಟೋಟಲ್ ಆಗಿ ಫ್ರೀ ಡೆಲಿವರಿ ಕೂಡ ಸಿಗ್ತಾ ಇದೆ. ಸೊ ಅದೇ ತರ ನಿಮ್ಗೆ ಅಪ್ಗ್ರೇಡೆಡ್ ಮಾಡೆಲ್ ಬೇಕಂದ್ರೆ ನೋಡ್ಬೋದು, pro six point five K G capacity ಬರುತ್ತೆ. ಒಂದು ಒಂದು ಪ್ರೀಮಿಯಂ ಲುಕ್ ಅಲ್ಲಿ ಒಂದು ಪ್ರೀಮಿಯಂ ಕಲರ್ ಅಲ್ಲಿ ಇದೆ. ಸೊ ಈ ಮಾಡೆಲ್ ಏನ್ ನೋಡ್ತಾ ಇದ್ರ, ಈ ಮಾಡೆಲ್ ಬಂದ್ಬಿಟ್ಟು ನಮ್ಮ ಹಾಟ್ಸ್ಆಪ್ ಕಾಸ್ಟರಿನ ಫಾಸ್ಟೆಸ್ಟ್ ಪ್ರಾಡಕ್ಟ್, ಫಾಸ್ಟೆಸ್ಟ್ ಮಾಡೆಲ್ ಅಂತಾನು ಹೇಳ್ಬೋದು. ಸೊ ಈ ಮಾಡೆಲ್ ಅಲ್ಲಿ ನಿಮ್ಗೆ ಸಾಫ್ಟ್ ಕ್ಲೋಸರ್ ಕೂಡ ಕೊಟ್ಟಿರ್ತೀವಿ. ಸೊ ಈ ಮಾಡೆಲ್ ನ ನೀವ್ ಏನ್ ನೋಡ್ತಾ ಇದ್ದೀರಾ, ನಿಮ್ಗೆ with ten litres Castar vacuum cleaner ಕೂಡ ನಿಮ್ಗೆ ಇದರಲ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಇದು ಕೂಡ ನಿಮ್ಗೆ ಎಂ ಆರ್ ಪಿ ಮೇಲೆ ಫ್ಲಾಟ್ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಹೋಗಿ ಕೇವಲ ಕೇವಲ ನಿಮ್ಗೆ ಇಪ್ಪತ್ತ್ ಮೂರ್ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಬರೀ ಇಷ್ಟೇ ಆಫರ್ ಅಲ್ಲ ಸರ್, ಇದ್ರಲ್ಲೂ ಕೂಡ ನಿಮ್ಗೆ ಎರಡಿಂದ ಮೂರು ಆಫರ್ನ ಕೊಡ್ತಾ ಇದೀವಿ. ಸೊ ಇದ್ರಲ್ಲಿ ಬಂದ್ಬಿಟ್ಟು ನಿಮ್ಗೆ ಡೆಲಿವರಿ ಬೇಕು ಅಂದ್ರೆ ಡೆಲಿವರಿ ಕೂಡ ಫ್ರೀ ಆಗಿ ಸಿಗ್ತಾ ಇದೆ. ಇಲ್ಲ ನೀವು ಸ್ಟೋರಿಗೆ ಬಂದು ಲೈವ್ ಡೆಮೋ ನೋಡಿ ಪರ್ಚೇಸ್ ಮಾಡ್ತೀರಾ ಅಂದ್ರೆ ಆಫರ್ ಪ್ರೈಸ್ ಮೇಲೆ ಫ್ಲಾಟ್ ತೌಸಂಡ್ ರುಪೀಸ್ ಡಿಸ್ಕೌಂಟ್ ನ ಕೊಡ್ತಾ ಇದೀವಿ. ಸೊ ಅದೇ ತರ ನಿಮ್ಗೆ ವ್ಯಾಕ್ಯೂಮ್ ಕ್ಲೀನರ್ ಬಿಟ್ಟು ಬೇರೆ ಬೇಕು ಅಂದ್ರೆ ಅದು ಕೂಡ ನೋಡ್ಬೋದು. ನಿಮ್ಗೆ ಹಾಟ್ ಹೇರ್ ಬ್ರಷ್ ಇರಲಿ, ತಗೊಂಬನ್ನಿ madam. So hot hair brush ಬೇಕಾ ಅದು ಕೂಡ ನೀವು ತಗೊಬೋದು. ಇದು ಬೇಡ ಅಂತ ಹೇಳಿದ್ರೆ ನಿಮ್ಗೆ ಮಲ್ಟಿ ಸ್ಟೈಲರ್ ಸಿಗುತ್ತೆ, ಅದು ಕೂಡ ತಗೊಬೋದು. ಇದು ಬೇಡ ಅಂದ್ರೆ ಮೆನಿಕ್ಯೂರ್ ಸಿಗುತ್ತೆ, ಅದು ಕೂಡ ತಗೊಬೋದು. ಅದು ಬೇಡ ಅಂದ್ರೆ ನಿಮ್ಗೆ ಪೆಡಿಕ್ಯೂರ್ ಸಿಗುತ್ತೆ, ಅದು ಕೂಡ ತಗೊಬೋದು. ಇದು ಬೇಡ ಅಂತ ಹೇಳಿದ್ರೆ ನಿಮ್ಗೆ ನಮ್ಮ ಕಾಸಾರಿನ ಕುಕ್ ಟಾಪ್ ಸ್ಟೋವ್ ಕೂಡ ನೀವು ತಗೊಬೋದು. ಸೊ ಇಷ್ಟು ಆಫರ್ಸ್ನ ಕೊಡ್ತಾ ಇದೀವಿ. ಇದರಲ್ಲಿ ನಿಮ್ಗೆ ಯಾವ ಆಫರ್ನ ಬೇಕು, ಯಾವ ಗಿಫ್ಟ್ನ ಬೇಕು, ಆ ಗಿಫ್ಟ್ನ ನೀವು ಇದರಲ್ಲಿ ಪಡ್ಕೊಬಹುದು. ಸೊ ಇದೆಲ್ಲ ನೀವು ಮಾಡಲ್ಸ್ನ ಏನ್ ನೋಡಿದ್ರೆ ಇದು ಬಂದ್ಬಿಟ್ಟು ನಿಮ್ಗೆ ಒನ್ ಹೆಚ್ ಪಿ ಬರುತ್ತೆ ಸರ್. ಸೊ ಅದೇ ತರ ನಿಮ್ಗೆ ಎರಡು ಹೆಚ್ ಪಿ ಅಪ್ಗ್ರೇಡೆಡ್ ಮಾಡೆಲ್ ಬೇಕು ಅಂದ್ರೆ ನೋಡ್ಬೋದು, ನಿಮ್ಗೆ ಎರಡು ಹೆಚ್ ಪಿ ಜಂಬೋ ಕೂಡ ಸಿಗುತ್ತೆ. ಸೊ ಇದು ನೀವು ಮನೆಯಲ್ಲಿ ಜಾಸ್ತಿ ಜನ ಇದ್ದೀರಾ, ಜಾಸ್ತಿ ರುಬ್ಕೊಬೇಕಂದ್ರೆ ಈ ಮಾಡೆಲ್ನ ನೀವು ಆರಾಮಾಗಿ ಯೂಸ್ ಮಾಡ್ಕೊಬಹುದು. ಸೊ ಅದೇ ತರ ನಿಮ್ಗೆ ಈ ಮಾಡೆಲ್ ಕೂಡ ನಿಮ್ಗೆ ಮಾರ್ಕೆಟ್ ಬೆಲೆಯಿಂದ up to fifty percent discount ಮಾಡಿ ಕೊಡ್ತಾ ಇದೀವಿ sir. So two H P jumbo model ಏನ್ ನೋಡ್ತಾ ಇದ್ದೀರಾ, ಇದು ಆಫರ್ ಪ್ರೈಸ್ ಬಂದ್ಬಿಟ್ಟು ಕೇವಲ ಕೇವಲ ನಿಮ್ಗೆ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಮಾಡೆಲ್ ನ ಸಿಗ್ತಾ ಇದೆ. ಸೊ ಈ ಮಾಡೆಲ್ ಮೇಲೂ ನಿಮ್ಗೆ ಒಂದಲ್ಲ ಎರಡಲ್ಲ ಟೋಟಲ್ ನಿಮ್ಗೆ ನಾಲ್ಕಿಂದ ಐದು ಆಫರ್ ನ ಕೊಡ್ತಾ ಇದೀವಿ. ಸೊ ಈ ಮಾಡೆಲ್ ಮೇಲೂ ನಿಮ್ಗೆ ಒಂದಲ್ಲ ಎರಡಲ್ಲ ಟೋಟಲ್ ಆಗಿ ನಾಲ್ಕಿಂದ ಐದು ಆಫರ್ಸ್ ನ ಕೊಡ್ತಾ ಇದೀವಿ. ಸೊ ನೋಡ್ಬೋದು, ಈ ಮಾಡೆಲ್ ನ ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಬ್ಲಾಕ್ ಕೆಟಲ್ ಕೂಡ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಬ್ಲಾಕ್ ಕೆಟಲ್ ಬೇಡವಾ ನಿಮ್ಗೆ ವೇಟಿಂಗ್ ಸ್ಕೇಲು ಕೂಡ ಫ್ರೀ ಆಗಿ ಸಿಗ್ತಾ ಇದೆ. ಸೊ ವೇಟಿಂಗ್ ಸ್ಕೇಲ್ ಬೇಡವಾ ನಿಮ್ಗೆ ಕಾಫಿ ಮೇಕರ್ ಬೇಕಾ, ಅದು ಕೂಡ ನಿಮ್ಗೆ ಈ ಮಾಡೆಲ್ ಮೇಲೆ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಇದು ಬೇಡವಾ ನಿಮ್ಗೆ ಅದೇ ತರ ನಿಮ್ಗೆ ಸ್ಟೋವ್, ಕುಕ್ ಟಾಪ್ ಸ್ಟೋವ್ ಕೂಡ ನಿಮ್ಗೆ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಇದರಲ್ಲಿ ನಿಮ್ಗೆ ಯಾವ್ದು ಬೇಕು ಆ ಗಿಫ್ಟ್ ನ ಪಡ್ಕೊಬಹುದು. ಸೊ ಇದೆಲ್ಲ ಏನು ಬೇಡ ಅಂತ ಹೇಳಿದ್ರೆ ನಿಮ್ಗೆ ನಮ್ಮ ten litres Castar vacuum cleaner ಕೂಡ ನಿಮ್ಗೆ ಟೋಟಲ್ ಆಗಿ ಈ ಮಾಡೆಲ್ ಮೇಲೆ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಬರೀ ಇಷ್ಟು ಗಿಫ್ಟ್ಸೇ ಅಲ್ಲ ಸರ್, ನೀವು ಸ್ಟೋರಿಗೆ ಬಂದು ಲೈವ್ ಡೆಮೋ ನೋಡಿ ಪರ್ಚೇಸ್ ಮಾಡ್ತೀರಾ ಅಂದ್ರೆ ಆಫರ್ ಪ್ರೈಸ್ ಮೇಲೆ ಫ್ಲಾಟ್ ತೌಸಂಡ್ ರುಪೀಸ್ ಡಿಸ್ಕೌಂಟ್ ಮಾಡಿ ಕೊಡ್ತಾ ಇದೀವಿ. ಸೊ ಅದೇ ತರ ನಿಮ್ಗೆ ಡೆಲಿವರಿ ಬೇಕಾ, ನಿಮ್ಗೆ ಬರಕ್ಕಾಗಲ್ಲ ಅಂದ್ರೆ ನಿಮ್ಗೆ ಟೋಟಲ್ ಆಗಿ ಡೆಲಿವರಿ ಕೂಡ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಅದೇ ತರ ನಿಮ್ಗೆ ಇದಕ್ಕಿಂತ ಅಪ್ಗ್ರೇಡೆಡ್ ಮಾಡೆಲ್ ಬೇಕು ಅಂದ್ರೆ ನೋಡ್ಬೋದು ಸರ್, ನಿಮ್ಗೆ ಟೂ ಹೆಚ್ ಪಿ ಅಲ್ಲಿ ಸಿಗುತ್ತೆ. ಸೊ ಇದೆಲ್ಲ ನಿಮ್ಗೆ ಏನ್ ನೋಡ್ತಾ ಇದ್ದೀರಾ ಮಾಡೆಲ್ಸ್, ಇದೆಲ್ಲ ನಿಮ್ಗೆ ನಾರ್ಮಲ್ ಮನೆ ಕರೆಂಟಿಗೆ ಯೂಸ್ ಆಗುವಂತ ಮಾಡೆಲ್ಸ್ ಇದು. ಸೊ ಇದರಲ್ಲಿ ನಿಮ್ಗೆ ಓಪನ್ ಬಾಡಿ ಬರುತ್ತೆ, ಸ್ಟೇನ್ಲೆಸ್ ಸ್ಟೀಲ್ ಬಾಡಿ ಬರುತ್ತೆ. ಸೊ ಇದು ಬಂದ್ಬಿಟ್ಟು ನೀವು ಹಾಸ್ಟೆಲ್ ಅಲ್ಲಿ ಇದ್ದೀರಾ ಅಂದ್ರೆ ಅವ್ರು ಕೂಡ ಯೂಸ್ ಮಾಡ್ಕೊಬಹುದು, ಇಲ್ಲ ಸ್ವಲ್ಪ ಜಾಸ್ತಿ ಜನ ಇದ್ದೀರಾ ಅಂದ್ರೆ ಅವರು ಕೂಡ ಯೂಸ್ ಮಾಡ್ಬೋದು. ಸೊ ಅದೇ ತರ ನೀವು ಒಂದು ಸಣ್ಣ ಪುಟ್ಟ ಬಿಸ್ನೆಸ್ ನ ತಯಾರು ಮಾಡ್ತಾ ಇದ್ದೀರಾ, ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂದ್ರೆ ಅವರು ಕೂಡ ಈ ಮಾಡೆಲ್ ನ ಯೂಸ್ ಮಾಡ್ಕೊಬಹುದು. ಸೊ ಈ ಮಾಡೆಲ್ ಅಲ್ಲಿ ಬಂದ್ಬಿಟ್ಟು ನಿಮ್ಗೆ ಎರಡ್ ಚೇಂಬರ್ಸ್ ನ ಇರುತ್ತೆ. ಸೊ ನೀವು ಧಾನ್ಯಗಳು ಬೇಕಂದ್ರೆ ಮೇಲ್ಗಡೆ ಚೇಂಬರ್ ಇಂದ ಹಾಕಿ ನೀವು ಹಿಟ್ಟನ್ನ ಮಾಡ್ಕೊಬಹುದು. ಸೊ ಅದೇ ತರ ನೀವು ಮಸಾಲೆ ಪದಾರ್ಥ ಮಾಡ್ಕೊಂತೀರಾ ಅಂದ್ರೆ ಈ ಚೇಂಬರ್ ಅಲ್ಲಿ ಹಾಕಿ ನೀವು ಅದು ಕೂಡ ಮಾಡ್ಕೊಬಹುದು. ಸೊ ಈ ಮಾಡೆಲ್ ಅಲ್ಲಿ ನಿಮ್ಗೆ ಎರಡ್ ತರನು ಆಪರ್ಚುನಿಟಿನ ಕೊಟ್ಟಿರ್ತೀವಿ. ಸೊ ಈ ಮಾಡೆಲ್ ಕೂಡ ನಿಮ್ಗೆ ಬಂದ್ಬಿಟ್ಟು ಎಂ ಆರ್ ಪಿ ಮೇಲೆ ಫ್ಲಾಟ್ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಹೋಗಿ ಕೇವಲ ಕೇವಲ ನಿಮ್ಗೆ ಇಪ್ಪತ್ತೇಳು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಸೊ ಅದೇ ತರ ನಿಮ್ಗೆ ಈ ಮಾಡೆಲ್ ನ ಪರ್ಚೇಸ್ ಮಾಡಿದ್ರೆ ನಮ್ಮ ಕಾರ್ ಸಾರಿನ ಟೆನ್ ಲೀಟರ್ಸ್ ವ್ಯಾಕ್ಯೂಮ್ ಕ್ಲೀನರ್ ಕೂಡ ನಿಮ್ಗೆ ಟೋಟಲ್ ಆಗಿ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಬರೀ ಒಂದೇ ಆಫರ್ ಅಲ್ಲ ಸರ್, ಇದ್ರ ಮೇಲೆನೂ ನಿಮ್ಗೆ ಮೂರಿಂದ ನಾಲ್ಕು ಧಮಾಕ ಆಫರ್ ನ ಕೊಡ್ತಾ ಇದೀವಿ. ಸೊ ಈ ಮಾಡೆಲ್ ನ ಪರ್ಚೇಸ್ ಮಾಡಿದ್ರೆ ನಿಮ್ಗೆ ten litres Castar vacuum cleaner ಕೂಡ ಟೋಟಲ್ ಆಗಿ ಫ್ರೀ ಆಗಿ ಸಿಗ್ತಾ ಇದೆ. ಬರೀ ವ್ಯಾಕ್ಯೂಮ್ ಕ್ಲೀನರ್ ಅಲ್ಲ ಸರ್, ಇದೇ ಮಾಡೆಲ್ ಪರ್ಚೇಸ್ ಮಾಡಿದ್ರೆ ಇದರಲ್ಲೂ ಕೂಡ ನಿಮ್ಗೆ ಎರಡರಿಂದ ಮೂರು ಆಫರ್ಸ್ ನ ಕೊಡ್ತಾ ಇದೀವಿ. ಸೊ ನೋಡ್ಬೋದು, ನಮ್ಮ ಕಾರ್ ಸಾರಿನ ಬುಲೆಟ್ ಮಿಕ್ಸಿ ಬೇಕಂದ್ರೆ ಅದು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲ ನಿಮ್ಗೆ ಪಂಪ್ ಬೇಕು ಅಂದ್ರೆ half H P sub priming pump ಕೂಡ ನಿಮ್ಗೆ ಫ್ರೀ ಆಗಿ ಸಿಗ್ತಾ ಇದೆ. ಅದು ಬೇಡವಾ ನಿಮ್ಗೆ ಕುಕ್ ಟಾಪ್ ಸ್ಟೋವ್ ಬೇಕಾ, ಸೊ ಅದು ಬೇಡವಾ ನಿಮ್ಗೆ ಕುಕ್ ಟಾಪ್ ಸ್ಟೋವ್ ಬೇಕಾ, ಅದು ಕೂಡ ನಿಮ್ಗೆ ಟೋಟಲ್ ಆಗಿ ಫ್ರೀ ಆಗಿ ಸಿಗ್ತಾ ಇದೆ. ಅದು ಬೇಡವಾ ನಿಮ್ಗೆ ಗ್ಯಾಸ್ ಸ್ಟೋವ್ ಬೇಕಾ ನಿಮ್ಗೆ, ಅದು ಕೂಡ ನಿಮ್ಗೆ ಟೋಟಲ್ ಆಗಿ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಇದ್ರಲ್ಲಿ ನಾಲ್ಕು ಆಪ್ಷನ್ ಅಲ್ಲಿ ನೀವು ಯಾವ್ ಬೇಕಾದ್ರೂ ಗಿಫ್ಟ್ ನ ನೀವು ಪರ್ಚೇಸ್ ನ ಮಾಡ್ಕೊಬಹುದು. ಸೊ ಇದೆಲ್ಲ ಗಿಫ್ಟ್ಸ್ ನಿಮ್ಗೆ ಏನು ಬೇಡ ಅಂದ್ರೆ ಸ್ಟೋರ್ ಬಂದು ಲೈವ್ ಡೆಮೋ ನೋಡಿ ಪರ್ಚೇಸ್ ಮಾಡ್ತೀರಾ ಅಂದ್ರೆ ಆಫರ್ ಪ್ರೈಸ್ ಮೇಲೆ ನಿಮ್ಗೆ ಟೋಟಲ್ ಆಗಿ ತೌಸಂಡ್ ರುಪೀಸ್ ಡಿಸ್ಕೌಂಟ್ ಮಾಡಿ ಕೊಡ್ತೀವಿ. ಸೊ ನಿಮ್ಗೆ ಬರಕ್ಕಾಗಲ್ಲ ಸ್ಟೋರಿಗೆ ಅಂದ್ರೆ ನಿಮ್ಗೆ ಡೆಲಿವರಿ ಬೇಕಂದ್ರೆ ಟೋಟಲ್ ಆಗಿ ಈ ಮಾಡೆಲ್ಗೂ ನಿಮ್ಗೆ ಡೆಲಿವರಿ ಕೂಡ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಅದೇ ತರ ನಿಮ್ಗೆ ಎರಡು ಎಚ್ ಪಿ ಇಂದ ಮೂರ್ ಎಚ್ ಪಿ ಅಪ್ಗ್ರೇಡೆಡ್ ಮಾಡೆಲ್ ಬೇಕು ಅಂದ್ರೆ ಅದೇ ಅದು ಕೂಡ ನಮ್ಮ ಕಾಸರಲ್ಲಿ ಸಿಗುತ್ತೆ. ಸೊ ನೋಡ್ಬೋದು, ಇದರಲ್ಲೂ ಕೂಡ ನಿಮ್ಗೆ ಎರಡು ಚೇಂಬರ್ಸ್ ಇರುತ್ತೆ. ಧಾನ್ಯಗಳು ಬೇಕಾದ್ರೂ ಹಾಕೊಬಹುದು, ಮಸಾಲೆ ಪದಾರ್ಥ ಬೇಕಾದ್ರೂ ಮಾಡ್ಕೊಬಹುದು. ಸೊ ಇದು ಕೂಡ ನಿಮ್ಗೆ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತೀರಾ, ಇಲ್ಲ ಹಾಸ್ಟೆಲ್ ಇದೆ, ಇಲ್ಲ ರೊಟ್ಟಿ ಮಾಡೋದು ನಿಮ್ಗೆ ಬಿಸ್ನೆಸ್ ಇದೆ ಅಂದ್ರೆ ಅದರಲ್ಲೂ ಕೂಡ ನಮ್ಮ ಈ ಕಾಸಾರ್ ಹಿಟ್ಟಿನ ಗಿರಣಿನ ಯೂಸ್ ಮಾಡ್ಕೊಬಹುದು. ಸೊ ಈ ಮಾಡೆಲ್ ಕೂಡ ನಿಮ್ಗೆ ಎಂ ಆರ್ ಪಿ ಮೇಲೆ ಫ್ಲಾಟ್ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಹೋಗಿ ಕೇವಲ ಕೇವಲ ನಿಮಗೆ ಮೂವತ್ತೆಂಟು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಮೂರು ಹೆಚ್ ಪಿ ಮಾಡೆಲ್ನ ಸಿಗ್ತಾ ಇದೆ. ಸೊ ಬರೀ ಒಂದೇ ಆಫರ್ ಅಲ್ಲ ಸರ್, ಇದರಲ್ಲೂ ಕೂಡ ನಿಮಗೆ ಗಿಫ್ಟ್ ಸಿಗ್ತಾ ಇದೆ. ನೋಡ್ಬೋದು, ಹೆಚ್ ಎಸ್ ಒನ್ ಥರ್ಟಿ ನಮ್ಮ ಹಾಟ್ ಸಾರಿನ ಪ್ರೆಷರ್ ವಾಷರು ಕೂಡ ನಿಮಗೆ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಅದು ಬೇಡವಾ ನಿಮಗೆ, ಅದದ್ ಬಿಟ್ಟು ನಿಮಗೆ ಇಪ್ಪತ್ನಾಲ್ಕು ಇಂಚಿಂದು ಟಿವಿ ಕೂಡ ನಾನು ತೋರಿಸಿದೆ, ಅದು ಕೂಡ ನಿಮಗೆ ಟೋಟಲ್ ಆಗಿ ಫ್ರೀ ಸಿಗ್ತಾ ಇದೆ. ಸೊ ಈ ಎರಡು ಗಿಫ್ಟ್ ಬೇಡ ಅಂದ್ರೆ ಇನ್ನೊಂದು ಸ್ಪೆಷಲ್ ಗಿಫ್ಟ್ ಕೂಡ ಸಿಗ್ತಾ ಇದೆ ಸರ್. ತಗೊಂಬನ್ನಿ ಮೇಡಮ್. ನೋಡ್ಬೋದು, ಏಳುವರೆ ಕೆಜಿ ಪ್ಲಾಸ್ಟಿಕ್ ಮಾಡೆಲ್ ನಿಮಗೆ ವಾಷಿಂಗ್ ಮಿಷಿನ್ ಕೂಡ ನಿಮಗೆ ಇದರಲ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಇದು ಬೇಡವಾ ನಿಮಗೆ, ಡೆಲಿವರಿ ಬೇಕು ಅಂದ್ರೆ ಟೋಟಲ್ ಆಗಿ ಡೆಲಿವರಿ ಕೂಡ ಫ್ರೀ ಆಗಿ ಸಿಗ್ತಾ ಇದೆ. ಇಲ್ಲ ನೀವು ಸ್ಟೋರಿಗೆ ಬಂದು ಲೈವ್ ಡೆಮೋ ನೋಡಿ ಪರ್ಚೇಸ್ ಮಾಡ್ತೀರಾ ಅಂದ್ರೆ ಅದಕ್ಕೂ ಕೂಡ ನಿಮಗೆ ಆಫರ್ ಪ್ರೈಸ್ ಮೇಲೆ ಫ್ಲಾಟ್ ತೌಸಂಡ್ ರುಪೀಸ್ ಡಿಸ್ಕೌಂಟ್ ಮಾಡು ಕೂಡ ನಿಮಗೆ ಈ ಮಾಡೆಲ್ ಮೇಲೆ ಕೊಡ್ತಾ ಇದ್ದೀವಿ. ನೋಡ್ಬೋದು ಸರ್, ನಮ್ಮ ಹಾಟ್ ಸರ್ ಕಾಸ್ಟ್ ಸರ್ ಅಲ್ಲಿ ನಿಮಗೆ ಒಂದಿಂದ ಹದಿನೈದು ಮಾಡೆಲ್ಸ್ ಇದೆ. ಸೊ ಎಲ್ಲ ಮಾಡೆಲ್ಸ್ ಡೆಮೋ ತೋರಿಸಿದ್ರೆ ತುಂಬಾ ವಿಡಿಯೋ ಲಾಂಗ್ ಆಗುತ್ತೆ. ಸೊ ಸದ್ಯಕ್ಕೆ ಈಗ ನಿಮಗೆ ಇಲ್ಲಿ ಮೂರು ಮಾಡೆಲ್ಸ್ ನ ಡಿಸ್ಪ್ಲೇ ಆಗಿದೆ. ಅಂದ್ರೆ ನಿಮಗೆ ಇದರಲ್ಲಿ ಡೆಮೋನ್ಸ್ಟ್ರೇಷನ್ ತೋರಿಸ್ತೀನಿ. ಸೊ ಇದು ಬಂದ್ಬಿಟ್ಟು ನಾಲ್ಕು ಕೆಜಿ ಸ್ಮಾರ್ಟ್ ಮಾಡೆಲ್. ಸೊ ಇದ್ರಲ್ಲಿ ಬಂದ್ಬಿಟ್ಟು ಡೋರ್ ಓಪನ್ ಮಾಡಿದ ತಕ್ಷಣ ನಿಮಗೆ ಈ ಆಟಾ ಚಕ್ಕಿಗೆ ಕವರ್ ಮಾಡಕ್ಕಂತ ಒಂದು ಬ್ಯಾಗ್ ನ ಕೊಟ್ಟಿರ್ತೀವಿ. ಸೊ ಅದಾದ್ಮೇಲೆ ನೋಡ್ಬೋದು ನೀವು, ಪ್ಲಗ್ ಬಂದ್ಬಿಟ್ಟು ನಿಮಗೆ ಫಿಫ್ಟೀನ್ ಆಮ್ಸ್ ಪ್ಲಗ್ ಇರುತ್ತೆ ಸರ್. ಆದ್ರೆ ನಾರ್ಮಲ್ ಮನೆ ಕರೆಂಟಿಗೆ ಯೂಸ್ ಆಗುತ್ತೆ. ಸೊ ಅದೇ ತರ ನಿಮಗೆ ಇದರಲ್ಲಿ ಆರ್ ಮೆಶಸ್ ನ ಕೊಟ್ಟಿರ್ತೀವಿ. ಸೊ ಇದರಲ್ಲಿ ನಿಮ್ಗೆ ಯಾವ ಮೆಶ್ ಯಾವ್ದಕ್ಕೆ ಯೂಸ್ ಆಗುತ್ತೆ, ಅಕ್ಕಿಗೆ, ಗೋಧಿಗೆ, ರಾಗಿಗೆ ಯಾವ ಮೆಶ್ ನಾವು ಯೂಸ್ ಮಾಡ್ಕೊಬೇಕಂತ ನಿಮಗೆ ಇಲ್ಲಿ ಮೆಶ್ ನಂಬರು ಮತ್ತೆ ಯಾವ್ದಾವ್ದಕ್ಕೆ ಏನೇನು ಯೂಸ್ ಮಾಡ್ಬೇಕಂತ ಕೊಟ್ಟಿರ್ತೀವಿ. ಸೊ ಅದ್ರ ತಕ್ಕಂತೆ ನೀವು ಯಾವ್ದಕ್ಕೆ ಬೇಕೋ ಅದಕ್ಕೆ ಮೆಶ್ ಹಾಕಿ ಯೂಸ್ ಮಾಡ್ಕೊಬೋದು. ಸೊ ಹಿಟ್ಟನ್ನ ಗ್ರೈಂಡ್ ಮಾಡ್ಕೊಂಡ್ಮೇಲೆ ನೀವು ಕ್ಲೀನ್ ಮಾಡ್ಬೇಕಂದ್ರೆ ನಿಮಗೆ ಬ್ರಷ್ ಕೂಡ ಕೊಟ್ಟಿರ್ತೀವಿ ಸರ್. ಸೊ ಅದೇ ತರ ನೋಡ್ಬೋದು, ನಿಮಗೆ ನಾಲ್ಕು ಕೆಜಿ ಕೆಪಾಸಿಟಿದು ಹಾಪರ್ ಬರುತ್ತೆ ಮೇಲ್ಗಡೆ. ಸೊ ಅದೇ ತರ ನಿಮಗೆ ಈ ಡೋರ್ನ ಓಪನ್ ಮಾಡಿದ್ರೆ ನಿಮಗೆ ಕಂಟೈನರ್ ನೋಡ್ಬೋದು ಸರ್. ಕಂಟೈನರ್ ಕೂಡ ಬಂದ್ಬಿಟ್ಟು ನಿಮಗೆ ನಾಲ್ಕು ಕೆಜಿ ಕೆಪಾಸಿಟಿ ಬರುತ್ತೆ. ಸೊ ಅಟ್ ಎ ಟೈಮ್ ನೀವು ಒಂದೇ ಸಮ ನಾಲ್ಕು ಕೆಜಿ ಹಿಟ್ಟನ್ನ ನೀವು ಇದರಲ್ಲಿ ಮಾಡ್ಕೊಬೋದು. ಸೊ ಅದೇ ತರ ಇದ್ರಲ್ಲಿ ನೋಡ್ಬೋದು, ನಿಮಗೆ ಚೇಂಬರ್ ಬರುತ್ತೆ. ಸೊ ಚೇಂಬರ್ನ ಓಪನ್ ಮಾಡಿದ್ಮೇಲೆ ಇಲ್ಲಿ ನಿಮಗೆ ಬೀಟರ್ ಇರುತ್ತೆ ಸರ್. ಸೊ ಈ ಬೀಟರ್ನ ನೀವು ನೋಡಿದ್ರೆ ನಿಮಗೆ ಹಳೆ ಕಾಲ್ ಅಜ್ಜಿ ಯಾವ ತರ ಕೂತ್ಕೊಂಡು ನಿಮಗೆ ಹಿಟ್ಟನ್ನ ಮಾಡ್ಕೊಡ್ತಿದ್ರು, ಅದು ಕಲ್ಲಿಂದ ಕಲ್ಲಿಗೆ ಟಚ್ ಆದ್ರೆ ನಿಮಗೆ ಅದರಲ್ಲಿ ನಿಮಗೆ ಪೌಷ್ಟಿಕತೆ ಮತ್ತೆ ನಿಮಗೆ ಅದು ಫೈನ್ ಆಗಿ ಹಿಟ್ಟನ್ನ ಸಿಗ್ತಾ ಇದೆ ಸರ್. ಸೊ ಅದೇ ತರ ನಿಮಗೆ ಈ ನಮ್ಮ ಹಿಟ್ಟಿನ ಗಿರಣಿಯಲ್ಲಿ ಕೂಡ ನಿಮಗೆ ಬೀಟರ್ ಇರುತ್ತೆ. ಸೊ ಡೆಮೋನ ಸ್ಟಾರ್ಟ್ ಮಾಡೋಣ ಸರ್ ಇವಾಗ. ಸೊ ಇದ್ರಲ್ಲಿ ಬಂದ್ಬಿಟ್ಟು ನಾನು ರಾಗಿನ ಹಾಕ್ತೀನಿ. ಸೊ ನಿಮಗೆ ರಾಗಿ ತುಂಬಾ ನುಣ್ಣಗ್ ಬೇಕಂದ್ರೆ ನಿಮಗೆ ಇಲ್ಲಿ ಬ್ಲೇಡ್ ಅಲ್ಲಿ ನಂಬರ್ ಇರುತ್ತೆ ಸರ್, ಒಂದೇ ಬ್ಲೇಡ್ ಅಂತ. ಸೊ ಈ ಬ್ಲೇಡ್ನ ನೀವು ಹಾಕೊಂಡ್ರೆ ನಿಮಗೆ ಹಿಟ್ಟು ತುಂಬಾ ನುಣ್ಣಗಾಗಿ ಬರುತ್ತೆ. ಸೊ ಬ್ಲೇಡ್ ಹಾಕೋದು ಕೂಡ ನಿಮಗೆ ತುಂಬಾ ಈಸಿ ಆಗಿರುತ್ತೆ. ನೋಡ್ಬೋದು, ಜಸ್ಟ್ ನೀವು ಈ ತರ ಹಾಕಿ ಒಂದ್ಸತಿ ಈ ತರ ತಿರುಗಿಸಿದ್ರೆ ಅದು ಟಚ್ ಆಗ್ತಿಲ್ಲ ಅಂದ್ರೆ ಫಿಟ್ ಆಗಿ ಕೂತಿದೆ ಅಂತ. ಸೊ ಕೂತ್ಕೊಂಡ್ಮೇಲೆ ಇದು ಲಾಕ್ ಮಾಡ್ಬಿಟ್ಟು ಡೋರ್ನ ಕ್ಲೋಸ್ ಮಾಡ್ಕೊಳ್ಳಿ. ಸೊ ಡೋರ್ ಎಲ್ಲ ಕ್ಲೋಸ್ ಮಾಡಿದ್ಮೇಲೆ ನಾರ್ಮಲ್ ನಿಮಗೆ ಸಿಕ್ಸ್ಟೀನ್ ಆಮ್ಸ್ ಇರುತ್ತೆ. ಸೊ ಪ್ಲಗ್ ಮಾಡಿ ಆನ್ ಮಾಡಿದ ತಕ್ಷಣ ನೋಡ್ಬೋದು ಸರ್, ನಿಮಗೆ ಸ್ಟಾರ್ಟಿಂಗು ಮ್ಯೂಸಿಕ್ ಬರುತ್ತೆ. ಆದ್ರೆ ಮಿಷಿನ್ ನಿಮಗೆ ಆನ್ ಆಗಲ್ಲ, ಯಾಕಂದ್ರೆ ಇದ್ರಲ್ಲಿ ಧಾನ್ಯಗಳು ಹಾಕೋದಾದ್ಮೇಲೆ ನಿಮಗೆ ಮಿಷಿನ್ ಆನ್ ಆಗೋದು. ಸೊ ಹಾಕಿ ಮೇಡಮ್. ಸೊ ಇದ್ರಲ್ಲಿ ರಾಗಿನ ಹಾಕ್ತಾ ಇದೀನಿ, ನೋಡ್ಬೋದು ಧಾನ್ಯ ಹಾಕಿದ ತಕ್ಷಣ ನಿಮಗೆ ಸೌಂಡು ಕೂಡ ಆಫ್ ಆಯ್ತು ಮತ್ತೆ ಮಿಷಿನು ಕೂಡ ರನ್ ಆಯ್ತು. ಸೊ ನೀವು ಬೇಕಂದ್ರೆ ಈ ಡೋರ್ನ ಕ್ಲೋಸ್ ಮಾಡ್ಕೊಬೋದು, ಇಲ್ಲಾಂದ್ರೆ ಹಂಗೆ ಯೂಸು ಕೂಡ ನೀವು ಮಾಡ್ಕೊಬೋದು. ಸೊ ನೋಡ್ಬೋದು, ಒಂಚೂರು ನಿಮಗೆ ಸ್ಮೋಕ್ ಇರಲಿ ಇಲ್ಲ ನಿಮಗೆ ವೈಬ್ರೇಷನ್ ಇರಲಿ ಏನೂ ಆಗ್ತಾ ಇಲ್ಲ ಸರ್. ಸೊ ನಮ್ಮ ಹಿಟ್ಟಿನ ಗಿರಣಿಯಲ್ಲಿ ನಿಮಗೆ ಬ್ಯಾಲೆನ್ಸಿಂಗ್ ಟೆಕ್ನಾಲಜಿ ಇರುತ್ತೆ. ನಿಮಗೆ ಒಂಚೂರು ವೈಬ್ರೇಷನ್ ಆಗೋದಿರಲಿ, ಸ್ಮೋಕ್ ಬರೋದಿರಲಿ, ಹೊಗೆ ಬರೋದಿರಲಿ ಏನೂ ಇರಲ್ಲ ಸರ್ ನಿಮಗೆ. ಸೊ ಇದು ಗ್ರೈಂಡ್ ಆಗ್ತಾ ಇಲ್ಲಿ. ಅದೇ ಥರ ನಿಮಗೆ ಅಪ್ಗ್ರೇಡೆಡ್ ಮಾಡಲಲ್ಲೂ ಕೂಡ ನಿಮಗೆ ಡೆಮೋನ್ಸ್ಟ್ರೇಷನ್ ತೋರಿಸ್ತೀನಿ. ಅದೇ ಥರ ನೋಡ್ಬೋದು ಸರ್, ಅಪ್ಗ್ರೇಡೆಡ್ ಮಾಡೆಲ್ ನಿಮಗೆ ಆರೂವರೆ ಕೆ ಜಿ ಪ್ರೋ ಮಾಡೆಲ್ ಬರುತ್ತೆ. ಒಂದು ಪ್ರೀಮಿಯಂ ಕಲರಲ್ಲಿ ಒಂದು ಪ್ರೀಮಿಯಂ ಲುಕ್ ಅಲ್ಲಿ ಸಿಗುತ್ತೆ ಸರ್. ಸೊ ಈ ಮಾಡೆಲ್ ಬಂದ್ಬಿಟ್ಟು ನಮ್ಮ ಹಾಟ್ ಸ್ಟಾರ್ ಕಾಸ್ಟಾರಿನ ಫಾಸ್ಟೆಸ್ಟ್ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು, ಫಾಸ್ಟೆಸ್ಟ್ ಮಾಡೆಲ್ ಅಂತಾನೆ ಹೇಳ್ಬೋದು. ಸೊ ಇದರಲ್ಲೂ ಕೂಡ ನಿಮಗೆ ಸೇಮ್ ಓಪನ್ ಮಾಡಿದ ತಕ್ಷಣ ನಿಮಗೆ ಆಟ ಚಕ್ಕಿಗೆ ಕವರ್ ಮಾಡೋಕ್ಕೆ ಒಂದು ಬ್ಯಾಗ್ ಬರುತ್ತೆ. ಸೊ ಅದೇ ಥರ ನಿಮಗೆ ಆ ಥರದ ಮೆಷಸ್ ಇರುತ್ತೆ. ಆ ಮೆಷಸ್ ಯಾವ್ದಕ್ಕೆ ಯೂಸ್ ಮಾಡ್ಬೇಕಂತ ಡೀಟೇಲ್ಸ್ ಇರುತ್ತೆ. ಸೊ ಅದೇ ಥರ ನೀವು ಹಿಟ್ಟಿನ ಕ್ಲೀನ್ ಮಾಡ್ಬೇಕಂದ್ರೆ ಅದು ಕೂಡ ನಿಮಗೆ ಬ್ರಷ್ ಇರುತ್ತೆ. ಸೊ ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಆರೂವರೆ ಕೆ ಜಿ ಕೆಪಾಸಿಟಿ ಹಾಪರ್ ಬರುತ್ತೆ ಸರ್. ಅಟ್ ಎ ಟೈಮ್ ನೀವು ಆರೂವರೆ ಕೆ ಜಿನ ಹಾಕಿ ಇದರಲ್ಲಿ ಗ್ರೈಂಡ್ನ ಮಾಡ್ಕೊಬೋದು. ಸೊ ಅದೇ ಥರ ನಾನು ಇವಾಗ ಇದರಲ್ಲಿ ನಿಮಗೆ ಜೋಳನ ಹಾಕ್ತಾ ಇದ್ದೀನಿ. ಉತ್ತರ ಕನ್ನಡದ ಫೇಮಸ್ ಡಿಶ್ ನಿಮಗೆ ಜೋಳದ ರೋಟಿ. ಸೊ ಅದನ್ನ ಇದರಲ್ಲಿ ಈ ಗಿರಣಿಯಲ್ಲಿ ನಿಮಗೆ ಹಾಕಿ ತೋರಿಸ್ತೀನಿ ಸರ್. ಸೊ ಓಪನ್ ಮಾಡಿದ ತಕ್ಷಣ ನೋಡ್ಬೋದು ಅಂದ್ರೆ ನಿಮಗೆ ಪ್ರೀಮಿಯಂ ಲುಕ್ ಅಲ್ಲಿ ನಿಮಗೆ ಚೇಂಬರು ಕೂಡ ಇದೆ ಸರ್. ಅದೇ ಥರ ನಿಮಗೆ ಕಂಟೈನರು ಕೂಡ ಆರೂವರೆ ಕೆ ಜಿ ಕೆಪಾಸಿಟಿ ಬರುತ್ತೆ. ಸೊ ಇದರಲ್ಲೂ ಕೂಡ ನಿಮಗೆ ಈಸಿಯಾಗಿ ಮೆಶ್ನ ಹಾಕೊಂಡು ಯೂಸ್ ಮಾಡ್ಬೋದು. ಸೊ ನೋಡ್ಬೋದು, ಮೆಶ್ ಹಾಕಿದ್ಮೇಲೆ ಒಂದ್ಸತಿ ಈ ತರ ತಿರುಗಿಸಿದ್ರೆ ಫಿಟ್ ಆಗಿದೆ ಇಲ್ವಾ ಅಂತ ನಿಮಗೆ ಡೀಟೇಲ್ಸ್ ನ ಸಿಗುತ್ತೆ ಸರ್. ಸೊ ಅದೇ ತರ ನಿಮಗೆ ಇದರಲ್ಲೂ ಕೂಡ ಜೋಳ ಹಾಕಿ ತೋರಿಸ್ತೀನಿ. ಸೊ ಇದು ಕೂಡ ನೀವು ಆನ್ ಮಾಡಿದ ತಕ್ಷಣ ಈ ತರ ಮ್ಯೂಸಿಕ್ ಬರುತ್ತೆ ಸರ್. ಆದ್ರೆ ಮಿಷಿನ್ ರನ್ ಆಗಲ್ಲ ನಿಮಗೆ. ಇದ್ರಲ್ಲಿ ಧಾನ್ಯಗಳು ಹಾಕಿದ್ಮೇಲೆ ನಿಮಗೆ ಮ್ಯೂಸಿಕ್ ಆಫ್ ಆಗುತ್ತೆ ಮತ್ತೆ ಮಿಷಿನ್ ರನ್ ಆಗ ಸ್ಟಾರ್ಟ್ ಆಗುತ್ತೆ. ಸೊ ಇದರಲ್ಲಿ ಜೋಳನ ಹಾಕ್ತಾ ಇದೀನಿ ನಾನು. ಸೊ ನೋಡ್ಬೋದು ಸರ್, ನಿಮಗೆ ಮ್ಯೂಸಿಕ್ ಆಫ್ ಆಯ್ತು ಮತ್ತೆ ಮಿಷಿನ್ ನಿಮಗೆ ಸ್ಟಾರ್ಟ್ ಆಯ್ತು. ಇದರಲ್ಲಿ ನಿಮಗೆ ಸಾಫ್ಟ್ ಕ್ಲೋಸರ್ ಆಪ್ಷನ್ ಕೂಡ ಇರುತ್ತೆ ಸರ್. ಸೊ ನೋಡ್ಬೋದು, ಅದೇ ತರ ನಿಮಗೆ ಮಿಷಿನ್ ಒಂಚೂರು ವೈಬ್ರೇಟು ಆಗ್ತಿಲ್ಲ, ನಿಮಗೆ ಸ್ಮೋಕು ಕೂಡ ಬರ್ತಾ ಇಲ್ಲ ಸರ್. ಆರಾಮಾಗಿ ನೀವು ಮನೆಯಲ್ಲಿ ಇಟ್ಕೊಂಡು ಇದನ್ನ ಯೂಸ್ ಮಾಡ್ಕೊಬಹುದು. ಸೊ ಅವಾಗಲೇ ಹೇಳಿದೆ ಸರ್, ಒಂದು ಸೆಮಿ ಕಮರ್ಷಿಯಲ್ ಮಾಡೆಲ್ ಅಂತ ಹೇಳ್ಬಿಟ್ಟು. ಸೊ ಇದು ಬಂದ್ಬಿಟ್ಟು ನಿಮಗೆ ಎರಡು ಎಚ್ ಪಿ ಮೋಟರ್ ಬರುತ್ತೆ. ಆದರೆ ಇದು ಕೂಡ ನಿಮಗೆ ನಾರ್ಮಲ್ ಮನೆ ಕರೆಂಟಿಗೆ ಯೂಸ್ ಆಗುತ್ತೆ ಸರ್. ಸೊ ಇದು ಬಿಟ್ಟು ಬಂದ್ಬಿಟ್ಟು ನಿಮಗೆ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಇಲ್ಲ ರೊಟ್ಟಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂದ್ರೆ ಅವ್ರಿಗೆ ಇದು ಯೂಸ್ ಆಗುತ್ತೆ ಸರ್. ಇಲ್ಲ ಹಾಸ್ಟೆಲಲ್ಲಿ ಬೇಕು ಅಂದ್ರೆ ಹಾಸ್ಟೆಲಲ್ಲೂ ಕೂಡ ನೀವು ಇದನ್ನ ಯೂಸ್ ಮಾಡ್ಕೊಬೋದು. ಸೊ ಇದ್ರಲ್ಲಿ ನೋಡ್ಬೋದು ನಿಮಗೆ ಎರಡು ಹಾಪರ್ ಬರುತ್ತೆ ಸರ್, ನಾಲ್ಕು ಕೆಜಿ ಕೆಪಾಸಿಟಿ ಬರುತ್ತೆ. ಸೊ ಮೇಲ್ಗಡೆಯಿಂದ ನೀವು ಧಾನ್ಯಗಳನ್ನ ನೀವು ಹಾಕಿ ಹಿಟ್ ಮಾಡ್ಕೊಬೋದು. ಸೊ ಅದೇ ತರ ನಿಮಗೆ ಮಸಾಲೆ ಪದಾರ್ಥ ಹಾಕೊಂತೀರಾ ಅಂದ್ರೆ ಅದಕ್ಕೂ ಕೂಡ ಸಪ್ರೇಟ್ ಆಗಿ ನಿಮಗೆ ಹಾಪರ್ನ ಸಿಗುತ್ತೆ. ಅದನ್ನ ನೀವು ಮಸಾಲೆ ಪದಾರ್ಥ ಹಿಟ್ಟನ್ನ ಇದರಲ್ಲಿ ಮಾಡ್ಕೊಬೋದು. ಸೊ ಅದೇ ತರ ನಿಮಗೆ ಇದರಲ್ಲಿ ಐದು ಮೆಶ್ ಕೂಡ ಸಿಗುತ್ತೆ. ಯಾವ ಮೆಶ್ ಯಾವ್ದಕ್ಕೆ ಬೇಕು ಅಂದ್ರೆ ಹಾಕೊಂಡು ನೀವು ಯೂಸ್ನ ಮಾಡ್ಕೊಬೋದು. ಸೊ ಅದೇ ತರ ಹಿಟ್ಟಾದ್ಮೇಲೆ ನೀವು ಕ್ಲೀನ್ ಮಾಡ್ಕೊಂತೀರಾ ಅಂದ್ರೆ ನಿಮಗೆ ಬ್ರಷ್ ಅಟ್ಯಾಚ್ಮೆಂಟು ಕೂಡ ಕೊಟ್ಟಿರ್ತೀವಿ ಸರ್. ಸೊ ಅದೇ ತರ ನಿಮಗೆ ಇಲ್ಲಿ ನಿಮಗೆ ನಾಲ್ಕು ಕೆಜಿ ಕೆಪಾಸಿಟಿ ಕಂಟೈನರು ಕೂಡ ಕೊಟ್ಟಿರ್ತೀವಿ sir. So at a time ನೀವು ನಾಲ್ಕು ಕೆಜಿ ಹಿಟ್ಟನ್ನ ಹಾಕಿ ನಾಲ್ಕು ಕೆಜಿ ಹಿಟ್ಟು ನಿಮಗೆ ಕಂಟೈನರ್ ಅಲ್ಲಿ ಬರುತ್ತೆ, ತಕ್ಕೊಬೋದು ನೀವು ಆರಾಮಾಗಿ. ಸೊ ಇದ್ರಲ್ಲಿ ಗೋಧಿ ಹಾಕಿ ತೋರಿಸ್ತೀನಿ ಸರ್. ಆನ್ ಮಾಡಿದ ತಕ್ಷಣ ನೋಡ್ಬೋದು ನೀವು ಮ್ಯೂಸಿಕ್ ಬರ್ತಾ ಇದೆ. ಧಾನ್ಯ ಹಾಕಿದ ತಕ್ಷಣ ನಿಮಗೆ ಮ್ಯೂಸಿಕ್ ಆಫ್ ಆಗುತ್ತೆ ಮತ್ತೆ ಮಿಷಿನ್ ಆನ್ ಆಗುತ್ತೆ ನಿಮಗೆ. ಹಾಕಿ ಪೂರ ಬರುತ್ತೆ. ಸೊ ನೋಡ್ಬೋದು ಸರ್, ಗೋಧಿ ಹಾಕಿದ ತಕ್ಷಣ ನಿಮ್ಗೆ ಮ್ಯೂಸಿಕ್ ಸ್ಟಾಪ್ ಆಯ್ತು ಮತ್ತೆ ನಿಮ್ಗೆ ಆಟೋಮೆಟಿಕ್ ಮಿಷಿನ್ ರನ್ ಆಗೋ ಸ್ಟಾರ್ಟ್ ಆಯ್ತು ನಿಮ್ಗೆ. ಸೊ ಎಲೆಕ್ಟ್ರಿಕ್ ಐಟಮ್ಸ್ ಅಂತ ಹೇಳಿದ್ರೆ ಮನೆಯಲ್ಲಿ ಭಯ ಪಟ್ಕೊಂತಾರೆ ಸರ್. ಯಾಕಂದ್ರೆ ಇದ್ರ ಫೆಸಿಲಿಟಿ ಇದೆಯೋ ಇಲ್ವೋ, ನಿಮ್ಗೆ ಸೇಫ್ಟಿ ಆಗಿದೆಯೋ ಇಲ್ವೋ ಅಂತ ಟೆನ್ಷನ್ ತಗೊಂತಾರೆ. ಆದ್ರೆ ನಮ್ಮ ಹಿಟ್ಟಿನ ಗಿರಣಿ ಪರ್ಚೇಸ್ ಮಾಡಿದ್ರೆ ನೀವು ಮನೆಯಲ್ಲಿ ತೀಟ್ಲೆ ಮಕ್ಳಿದ್ರೇನು ಇದ್ರಲ್ಲಿ ನಿಮ್ಗೆ ಸೇಫ್ಟಿ ಇರುತ್ತೆ ಸರ್. ಮನೆಯಲ್ಲಿ ತೀಟ್ಲೆ ಮಕ್ಳಿದ್ರೆ ಬಂದು ಈ ತರ ನಮ್ಮ ಫ್ಲೋರ್ ಮಿಲ್ ಆಟಾ ಚಕ್ಕಿನ ಓಪನ್ ಮಾಡಿದ್ರೆ ಇದ್ರಲ್ಲಿ ಆಟೋಮೆಟಿಕ್ ಸೆನ್ಸರ್ ಇರುತ್ತೆ ಸರ್. ಸೊ ಆಟೋಮೆಟಿಕ್ ಆಗಿ ನಿಮಗೆ ಮಿಷಿನ್ ಆಫ್ ಆಗ್ಬಿಡುತ್ತೆ. ಮತ್ತೆ ನೀವು ಈ ಡೋರ್ನ ಕ್ಲೋಸ್ ಮಾಡಿದ್ರೆ ಮಾತ್ರ ನಿಮಗೆ ಮಿಷಿನ್ ಸ್ಟಾರ್ಟ್ ಆಗುತ್ತೆ ಸರ್. ಸೊ ನಿಮ್ಗೆ ತೀಟ್ಲೆ ಮಕ್ಳಿದ್ರೇನು ನಿಮ್ಗೆ ಏನು ಭಯ ಪಡೋ ತರ ನಮ್ಮ ನಮ್ಮ ಹಿಟ್ಟಿನ ಗಿರಣಿಯಲ್ಲಿ ಏನಿರಲ್ಲ ಸರ್. ನಮ್ಮ ಹಿಟ್ಟಿನ ಗಿರಣಿಯಲ್ಲಿ ನಿಮ್ಗೆ ಪೂರ್ತಿಯಾಗಿ ಹಂಡ್ರೆಡ್ ಪರ್ಸೆಂಟ್ ಸೇಫ್ಟಿ ಕೂಡ ಇರುತ್ತೆ ಸರ್. ಸೊ ನೋಡ್ಬೋದು ಸರ್, ನಿಮ್ಗೆ ಏನ್ ಧಾನ್ಯಗಳನ್ನ ಹಾಕಿದ್ವಿ ಅದು ಪೂರ್ತಿ ಗ್ರೈಂಡ್ ಆಗ್ತಾ ಇದೆ ನಿಮ್ಗೆ. ಸೊ ಆಟೋಮೆಟಿಕ್ ಆಗಿ ನಿಮ್ಗೆ ಒಂದ್ ಕಾಳು ನಿಮ್ಗೆ ಇದ್ರಲ್ಲಿ ಇಲ್ಲ ಅಂದ್ರೆ ಆಟೋಮೆಟಿಕ್ ಆಗಿ ನಿಮ್ಗೆ ಮಿಷಿನ್ ಆಫ್ ಆಗುತ್ತೆ ಸರ್. ಸೊ ನೋಡ್ಬೋದು ಸರ್, ಎಲ್ಲ ಧಾನ್ಯಗಳು ನಿಮ್ಗೆ ಗ್ರೈಂಡ್ ಆಗಿದೆ ಸರ್. ಎರಡ್ ನಿಮಿಷ ಆದ್ಮೇಲೆ ಆಟೋಮೆಟಿಕ್ ನಿಮ್ಗೆ ಈ ಮಿಷಿನ್ ಆಫ್ ಆಗುತ್ತೆ ಸರ್. ಇದರಲ್ಲೂ ಕೂಡ ಜೋಳ ಹಾಕಿದ್ವಿ ಸರ್, ಅದು ಕೂಡ ನಿಮ್ಗೆ ಈಗ ಖಾಲಿ ಆಗ್ತಾ ಇದೆ. ಸೊ ಇದರಲ್ಲೂ ಕೂಡ ನಿಮ್ಗೆ ಆಟೋಮೆಟಿಕ್ ಧಾನ್ಯಗಳನ್ನ ಏನ್ ಹಾಕಿರ್ತೀವಿ ಅದು ಪೂರ್ತಿ ಆದ್ರೆ ಇದು ಕೂಡ ನಿಮ್ಗೆ ಆಟೋಮೆಟಿಕ್ ಆಫ್ ಆಗುತ್ತೆ ಸರ್. ಸೊ ಅದೇ ತರ ಇದ್ರಲ್ಲಿ ಗೋಧಿ ಹಾಕಿದ್ವಿ ಸರ್ ಎರಡು ಹೆಚ್ ಪಿ ಅಲ್ಲಿ, ಅದು ಕೂಡ ನಿಮ್ಗೆ ಗ್ರೈಂಡ್ ಆಗ್ತಾ ಇದೆ. ಸೊ ಗ್ರೈಂಡ್ ಆಗ್ಬೇಕಾದ್ರೆ ನೀವು ಮುಟ್ಟಿದ್ರೆ ನಿಮ್ಗೆ ಶಾಕ್ ಹೊಡೆಯೋದು ಏನು ಇರಲ್ಲ ಸರ್. ಸೊ ಇದ್ರಲ್ಲೂ ಕೂಡ ನಿಮ್ಗೆ ಧಾನ್ಯಗಳು ಪೂರ್ತಿ ಆದ್ಮೇಲೆ ಇದು ಕೂಡ ನಿಮ್ಗೆ ಆಟೋಮೆಟಿಕ್ ಆಗಿ ಆಫ್ ಆಗುತ್ತೆ. ನೋಡ್ಬೋದು ಸರ್, ಎಲ್ಲ ಮೂರ್ ಮಿಷಿನ್ಸ್ ಅಲ್ಲೂ ನಿಮ್ಗೆ ರಾಗಿ, ಗೋಧಿ ಮತ್ತೆ ಜೋಳನ ಹಾಕಿದ್ವಿ. ಸೊ ಈಗ ಆಟೋಮೆಟಿಕ್ ಆಗಿ ಎಲ್ಲ ಗ್ರೈಂಡ್ ಆದ್ಮೇಲೆ ನಿಮ್ಗೆ ಮಿಷಿನ್ಸ್ ನ ಆಫ್ ಆಗಿದೆ. ಸೊ ಯಾವ ತರ ಹಿಟ್ಟು ನಿಮ್ಗೆ ಗ್ರೈಂಡ್ ಆಗಿದೆ ಅಂತ ನೋಡೋಣ. ಸೊ ನೋಡ್ಬೋದು, ಇದರಲ್ಲಿ ರಾಗಿನ ಹಾಕಿದ್ವಿ. ಸೊ ಹಿಟ್ಟು ಯಾವ ತರ ಆಗಿದೆ ಅಂತ ನೋಡೋಣ. ಸೊ ನೀವು ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡ್ಬೋದು, ಇಲ್ಲಾಂದ್ರೆ ನೀವು ಎತ್ಕೊಂಡು ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಶಿಫ್ಟ್ ಕೂಡ ಮಾಡ್ಕೊಬೋದು. ಸೊ ನೋಡ್ಬೋದು, ಹಿಟ್ಟು ಕೂಡ ನಿಮ್ಗೆ ಏನು ಬಿಸಿ ಆಗಿಲ್ಲ ಸರ್. ಈಗ ನೀವು ಬೇರೆ ಮಿಲ್ಲಿಗೆ ಹೋಗಿ ಗ್ರೈಂಡ್ ಮಾಡಿಸ್ಕೊಂಬಂದ್ರೆ ಕಂಟೈನರ್ ಇಲ್ಲಿ ಇಲ್ಲ ನೀವೇನ್ ಪಾತ್ರೆನ ತಗೊಂಡು ಹೋಗ್ತಿರ್ತೀರಾ ಆ ಪಾತ್ರೆನ ಇಟ್ಕೊಂಬರಕ್ಕಾಗಲ್ಲ ಸರ್. ಆದ್ರೆ ಇದು ನೀವು ಆರಾಮಾಗಿ ಕ್ಯಾರಿ ಮಾಡ್ಕೊಬೋದು. ಹಿಟ್ಟು ಕೂಡ ನೋಡಿ ಸರ್ ಎಷ್ಟು ಫೈನ್ ಆಗಿದೆ ನಿಮ್ಗೆ. ಇದ್ರಲ್ಲಿ ರಾಗಿ ರೊಟ್ಟಿ ಬೇಕಾದ್ರೂ ಮಾಡ್ಕೊಬೋದು, ಇಲ್ಲ ರಾಗಿ ಮುದ್ದೆ ಬೇಕಾದ್ರೂ ನೀವು ಆರಾಮಾಗಿ ಮಾಡ್ಕೊಂಡು ಯೂಸ್ ಮಾಡ್ಕೊಬೋದು ಸರ್. ಸೊ ಅದೇ ತರ ಇದರಲ್ಲೂ ಕೂಡ ಜೋಳ ಹಾಕಿದ್ವಿ, ಅದು ಕೂಡ ಹಿಟ್ಟು ತಯಾರಾಗಿದೆ. ಯಾವ ತರ ಆಗಿದೆ ಅಂತ ಅದು ಕೂಡ ನೋಡೋಣ. ಸೊ ಎಲ್ಲದಕ್ಕೂ ನಿಮ್ಗೆ ಈ ತರ ಲಾಕಿಂಗ್ ಸಿಸ್ಟಮ್ ಇರುತ್ತೆ, ನೀವು ಅದನ್ನ ತಕ್ಕೊಂಡು ಆರಾಮಾಗಿ ಹಿಟ್ಟನ್ನ ತಕ್ಕೊಬೋದು. ಸೊ ನೋಡಿ ಸರ್, ಇದು ಕೂಡ ನಿಮಗೆ ಫೈನ್ ಆಗಿ ಪೌಡರ್ ಆಗಿದೆ. ಅದೇ ತರ ನಿಮಗೆ ಈ ಎರಡು H P semi commercial model ಅಲ್ಲೂ ನಿಮಗೆ ಗೋಧಿನ ಹಾಕಿದ್ವಿ, ಅದು ಕೂಡ ಹಿಟ್ಟು ತಯಾರಾಗಿದೆ. ಸೊ ಯಾವ ತರ ಆಗಿದೆ ಅಂತ ಅದು ಕೂಡ ನೋಡೋಣ. ಸೊ ನೋಡ್ಬೋದು ಸರ್, ಇದು ಕೂಡ ನಿಮಗೆ ಫೈನ್ ಆಗಿ ರೆಡಿ ಆಗಿದೆ ನಿಮ್ಗೆ. ಸರ್ ಆಲ್ರೆಡಿ ನಮ್ಮ ಎಲ್ಲಾ ವೀಕ್ಷಕರಿಗೆ ಗೊತ್ತೇ ಇದೆ ಸರ್, ಗ್ಯಾರಂಟಿ ವಾರಂಟಿ ಅಂದ್ರೆ ನಮ್ಮ ಹಾಟ್ ಸರ್ ಕಾಸ್ಟ್ ಸರ್ ಅಲ್ಲಿ ಎತ್ತಿದ ಕೈ ಅಂತ. ಸೊ ಎಲ್ಲಾ ಮಾಡಲ್ಸ್ ನೀವು ಯಾವುದೇ ಮಾಡಲ್ಸ್ ನ ಪರ್ಚೇಸ್ ಮಾಡಿ ನಿಮಗೆ ಎಲ್ಲಾ ಮಾಡಲ್ಸ್ ಮೇಲೇನು ಒಂದು ವರ್ಷ ಮೋಟಾರ್ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಸಿಗುತ್ತೆ, ಒಂಬತ್ತು ವರ್ಷ ನಿಮಗೆ ಸರ್ವಿಸ್ ವಾರಂಟಿ ಸಿಗುತ್ತೆ ಸರ್. ಸೊ ಯಾವುದೇ ಮಾಡೆಲ್ ನ ಪರ್ಚೇಸ್ ಮಾಡಿ ಹತ್ತು ವರ್ಷ ವಾರಂಟಿ ನಮ್ಮ ಪ್ರಾಡಕ್ಟ್ ಮೇಲೆ ಸಿಗ್ತಾ ಇದೆ. ಸೊ ದೊಡ್ಡವ್ರು ಹೇಳಿದ್ದಾರೆ ಸರ್, ನೂರು ಹೇಳಕ್ಕಿಂತ ಹೆಚ್ಚು ಒಂದು ಬರ್ದಿ ತೋರಿಸಿ ಅಂತ. ಸೊ ನೋಡ್ಬೋದು ನಮ್ಮ ಆಟ ಚಕ್ಕಿ ಹಿಟ್ಟಿನ ಗಿರಣಿ ವಾರಂಟಿ ಕಾರ್ಡ್ ಸರ್. ಸೊ ಇಲ್ಲೇ ನಿಮಗೆ ಮೆನ್ಷನ್ ಆಗಿರುತ್ತೆ ಹತ್ತು ವರ್ಷ ವಾರಂಟಿ ಅಂತ. ಸೊ ಇದು ಕರ್ನಾಟಕದ ಪ್ರಾಡಕ್ಟು, ಕರ್ನಾಟಕದ ಬ್ರ್ಯಾಂಡ್ ಅಂತ ಹೇಳ್ಬಿಟ್ಟು ನಿಮಗೆ ವಾರಂಟಿ ಕಾರ್ಡಲ್ಲೂ ಕೂಡ ಕನ್ನಡ ಮೆನ್ಷನ್ ಆಗಿರುತ್ತೆ ಸರ್. ಸೊ ನೀವು ಬೇಕಂದ್ರೆ ಇಂಗ್ಲೀಷಲ್ಲಿ ಓದ್ಬೋದು, ಇಲ್ಲ ಅಂದ್ರೆ ನೀವು ಕನ್ನಡದಲ್ಲೂ ಓದ್ಬೋದು. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಸ್ಕ್ಯಾನರು ಕೂಡ ಕೊಟ್ಟಿರ್ತೀವಿ, ಟೈಮ್ ಇಲ್ಲ ಅಂದ್ರೆ ಸ್ಕ್ಯಾನ್ ಮಾಡಿ ನೀವು ಡೆಮೋ ವಿಡಿಯೋನು ಕೂಡ ನೋಡ್ಕೊಬೋದು ಸರ್.
ಸೊ ಅದೇ ಥರ ನಿಮಗೆ ಹಿಂದೆಗಡೆ ಸ್ಟೋರ್ಸ್ ಲೊಕೇಶನ್ನು, ಕಾಂಟ್ಯಾಕ್ಟ್ ನಂಬರ್ ಅದು ಕೂಡ ಕೊಟ್ಟಿರ್ತೀವಿ. ಸೊ ಅದಕ್ಕೆ ನೀವು ಡೈರೆಕ್ಟಾಗಿ ಕಾಲ್ ಮಾಡಿ ನಿಮಗೆ ಸರ್ವಿಸ್ ಬೇಕಾ, ಇಲ್ಲ ಗ್ಯಾರಂಟಿ ವಾರಂಟಿ, ಇಲ್ಲ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿದ್ರೆ ಅದು ಕೂಡ ನಿಮಗೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಪಡ್ಕೊಬೋದು ಸರ್. ಸರ್, ಈಗ ನೀವು ಲೈವ್ ಡೆಮೋನ ಏನು ನೋಡಿದ್ದೀರಾ, ಸೊ ಈ ಸ್ಟೋರ್ ಲೊಕೇಟ್ ಆಗಿರೋದು ನಿಮಗೆ ಹಾಟ್ ಸ್ಟಾರಿನ ಹೆಡ್ ಆಫೀಸ್. ಸೊ ಈ ಸ್ಟೋರ್ ಬಂದ್ಬಿಟ್ಟು ನಿಮಗೆ S S I T college opposite, Mallur Dinne road, Vidyaniketan high school ಆಪೋಸಿಟೇ ಇದೆ ಸರ್. ಸೊ ಇಲ್ಲಿ ಬಂದು ನೀವು ಲೈವ್ ಡೆಮೋನ ನೋಡಿ ಪರ್ಚೇಸ್ ಮಾಡ್ಬೋದು. ಸೊ ಅದೇ ಥರ ನಿಮಗೆ ತುಮಕೂರಲ್ಲಿ ಇನ್ನೂ ಮೂರು ಸ್ಟೋರ್ಸ್ನ ಅವೈಲೇಬಲ್ ಇದೆ. ಎರಡನೇ ಸ್ಟೋರ್ ಬಂದ್ಬಿಟ್ಟು ನಿಮಗೆ Bhadramma Chowtrey circle, H D F C bank opposite, sorry, high school field opposite H D F C bank ಹತ್ರನೇ ಎರಡನೇ ಸ್ಟೋರ್ ಇದೆ. ಸೊ ಅಲ್ಲೂ ಕೂಡ ನೀವು ಲೈವ್ ಡೆಮೋನ ನೋಡಿ ಪರ್ಚೇಸ್ ಮಾಡ್ಬೋದು. ಅದು ಬಿಟ್ಟು ನಿಮಗೆ ಕಾಲ್ಟೆಕ್ಸ್ ಸಿಗ್ನಲ್, ಗುಬ್ಬಿ ಹೋಗೋದ್ ರೋಡ್, ಎಲೈಟ್ ಹೋಟೆಲ್ ಕೆಳಗಡೆ ನಿಮಗೆ ಮೂರನೇ ಸ್ಟೋರ್ ಇದೆ. ಅಲ್ಲೂ ಕೂಡ ನೀವು ಲೈವ್ ಡೆಮೋ ನೋಡಿ ಪರ್ಚೇಸ್ ಮಾಡ್ಬೋದು. ನಾಲ್ಕನೇ ಸ್ಟೋರ್ ಬಂದ್ಬಿಟ್ಟು ನಿಮಗೆ ಕೋಟೆ ಆಂಜನೇಯ ಸ್ಟ್ಯಾಚು ಹಿಂಭಾಗ ನಿಮಗೆ ಚಿಕ್ಕಪೇಟಲ್ಲಿ ಇನ್ನೊಂದು ಸ್ಟೋರ್ ಅವೈಲೇಬಲ್ ಇದೆ. ಸೊ ಅಲ್ಲೂ ಕೂಡ ನೀವು ಲೈವ್ ಡೆಮೋನ ನೋಡಿ ಪರ್ಚೇಸ್ ಮಾಡ್ಬೋದು ಸರ್. ಸೊ ಇದೇನ್ ನೋಡಿದ್ರೆ ಇದು ತುಮಕೂರು ಸ್ಟೋರ್ಸ್ ಸರ್, ನಾಲ್ಕು. ಸೊ ಅದೇ ತರ ನೀವು ಬೆಂಗಳೂರಲ್ಲಿ ಇದ್ದೀರಾ ಅಂದ್ರೆ ಬೆಂಗಳೂರಲ್ಲೂ ಕೂಡ ನಮ್ದು ಲೆವೆನ್ ಸ್ಟೋರ್ಸ್ ಇದೆ. ಸೊ ಅಲ್ಲೂ ಕೂಡ ನೀವು ಪರ್ಚೇಸ್ನ ಮಾಡ್ಬೋದು. ಸೊ ಅದ್ ಬಿಟ್ಟು ನಿಮಗೆ ಇದೇನು ಆಫರ್ಸ್ನ ಹೇಳಿದೀವಿ, ಇದೆಲ್ಲ ಆಫರ್ಸ್ ಇದ್ದೇ ಇರುತ್ತೆ ಸರ್. ಇನ್ನು ಸ್ಪೆಷಲ್ ಆಫರು, ಸ್ಪೆಷಲ್ ಡಿಸ್ಕೌಂಟ್ ಬೇಕು ಅಂದ್ರೆ ನಿಮಗೆ ಬೇರೆ ನಿಮಗೆ ಸೆಪ್ರೇಟ್ ಆಗಿ ಒಂದು ಸ್ಪೆಷಲ್ ನಂಬರ್ನ ನಾನು ಹೇಳ್ತಾ ಇದ್ದೀನಿ. ಸೊ ಆ ನಂಬರ್ನ ನೋಟ್ ಮಾಡ್ಕೊಳ್ಳಿ. ಸೊ ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಡೈರೆಕ್ಟ್ ಆಗಿ ನಾನು ನಿಮಗೆ ಸಿಗ್ತೀನಿ. ಸೊ ಆ ನಂಬರ್ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡ್ ಬಂದ್ರೆ ಒಂದು ಸ್ಪೆಷಲ್ ಅದ್ರ ಮೇಲೂ ಡಿಸ್ಕೌಂಟ್ ಆಗಿ ನಿಮಗೆ ಒಂದು ಆಫರ್ನ ಸಿಗ್ತಾ ಇದೆ ಸರ್. ಸೊ ನಂಬರ್ ಬಂದ್ಬಿಟ್ಟು ನಿಮಗೆ nine six zero six nine double two three six seven. So ಇನ್ನೊಂದು ನಂಬರ್ ಬಂದ್ಬಿಟ್ಟು ನಿಮಗೆ nine zero three five zero three nine seven three five. So ಈ ನಂಬರ್ನ ನೀವು ನೋಟ್ ಮಾಡಿಕೊಂಡು ಸ್ಕ್ರೀನ್ಶಾಟ್ ತಗೊಂಡ್ಬಂದು ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಈ ಆಫರ್ಸ್ ಮೇಲೆ ಇನ್ನೊಂದು ಧಮಾಕ ಆಫರ್, ಧಮಾಕ ಪ್ರೈಸ್ನ ನಿಮಗೆ ಕೊಡ್ತಾ ಇದ್ದೀವಿ ಸರ್. ಸರ್, ನಾನು ಏನು ಸ್ಟೋರ್ಸ್ ಹೇಳಿದೆ, ಆ ಸ್ಟೋರ್ಸ್ ಬಿಟ್ಟು ನೀವು ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲಾದರೂ ಇರಲಿ, ನಿಮಗೆ ಸ್ಕ್ರೀನ್ ಮೇಲೆ ಬರ್ತಿರೋದು ನಂಬರ್ ಇಲ್ಲ ಸ್ಪೆಷಲ್ ನಂಬರ್ ಹೇಳಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಕೊರಿಯರ್ ಮುಖಾಂತರ, we are L ಮುಖಾಂತರ, K S R T C ಮುಖಾಂತರ ನಿಮ್ಮ ಪ್ರಾಡಕ್ಟ್ನ ನಾವು ಕಳಿಸ್ಕೊಡ್ತೀವಿ ಸರ್. ಸೊ ಯಾವುದೇ ಮಾಡಲ್ಸ್ನ ಪರ್ಚೇಸ್ ಮಾಡಿ ನಿಮಗೆ C O D option, cash on delivery option ಕೂಡ ಇದೆ ಸರ್. ಸೊ ಅದೇ ಥರ ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡಬೇಕಂದ್ರೆ ನಮ್ಮದೇ ಆದ ವೆಬ್ಸೈಟ್ ಇದೆ sir, W W dot Castar dot co dot in ಅಂತ. ಸೊ ಅಲ್ಲಿಂದ ಕೂಡ ನೀವು ಪರ್ಚೇಸ್ನ ಮಾಡ್ಬೋದು. ಸೊ ಇನ್ನು ಫರ್ದರ್ ಇನ್ಫಾರ್ಮೇಷನ್, ಒಂದು ಹೊಸ ಪ್ರಾಡಕ್ಟ್ಸ್ನ ನಿಮಗೆ ಅಪ್ಡೇಟ್ ಬೇಕಂದ್ರೆ ನಮ್ಮದೇ ಆದ ಯೂಟ್ಯೂಬ್ ಚಾನಲ್ ಇದೆ, ಕಾಸ್ಟಾರ್ ಕಾರ್ಪೊರೇಷನ್ ಅಂತ. ಮತ್ತೆ ಇನ್ನೊಂದು ಚಾನಲ್ ನಿಮಗೆ ಸ್ಟಾರ್ಲೆಟ್ ಕಾರ್ಪೊರೇಷನ್ ಅಂತ. ಸೊ ಈ ಚಾನಲ್ನ ನೀವು ಲೈಕು, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಫರ್ದರ್ ನಾವು ಹೊಸ ಪ್ರಾಡಕ್ಟ್ಸು, ಹೊಸ ಅಪ್ಗ್ರೇಡ್ ಏನು ತರ್ತೀವಿ ಅದು ನಿಮಗೆ ಅಪ್ಡೇಟ್ನ ಸಿಗುತ್ತೆ ಸರ್. ಸೊ ಇವೆಲ್ಲ ಆಫರ್ಸ್, ಇವೆಲ್ಲ ಗಿಫ್ಟ್ಸ್ನ ನೀವು ಏನು ನೋಡ್ತೀರಾ, ಈ ಆಫರ್ ಬಂದ್ಬಿಟ್ಟು ನಿಮಗೆ ತುಂಬಾ ಲಿಮಿಟೆಡ್ ಆಗಿರುತ್ತೆ ಸರ್. ಮುಂದಿನ ತಿಂಗಳು ಜುಲೈ ಮೂವತ್ತೊಂದನೇ ತಾರೀಕು ಇಪ್ಪತ್ತೈದನೇ ವರ್ಷವರೆಗೂ ಮಾತ್ರ ನಿಮಗೆ ಈ ಆಫರು, ಈ ಗಿಫ್ಟ್ಸ್ನ ಇರುತ್ತೆ ಸರ್. ಸೊ ಬೇಗ ಬೇಗ ಬರ್ತಿರೋದು ನಂಬರ್ಸ್ನ ಕಾಲ್ ಮಾಡಿ ಈ ಆಫರ್ನ ಪಡ್ಕೊಳ್ಳಿ. ಧನ್ಯವಾದಗಳು.